ವಿದ್ಯಾರ್ಥಿಗಳೇ ನಮಸ್ಕಾರ. ಈಗಾಗಲೇ ನಾವು 2023ರಲ್ಲಿ ಕೇಳಿದಂತಹ ಏಪ್ರಿಲ್ ತಿಂಗಳ SSLC ಪರೀಕ್ಷೆಯ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯಲ್ಲಿ ಆ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ಯಾವ ರೀತಿ ಬರೀಬೇಕು ಅನ್ನೋದನ್ನ ಕಲಿತಾ ಇದ್ದೇವೆ. ಈಗಾಗಲೇ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರದ ಪ್ರಶ್ನೆಗಳಿಗೆ ಉತ್ತರವನ್ನು ಯಾವ ರೀತಿ ಬರೀಬೇಕು, ಮಾರ್ಕ್ ಡಿಸ್ಟ್ರಿಬ್ಯೂಷನ್ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಂಡಿದ್ದೇವೆ. ಇನ್ನು ಈ ವಿಡಿಯೋದಲ್ಲಿ ನಾವು ಜೀವವಿಜ್ಞಾನದ ಪ್ರಶ್ನೆಗಳು ಯಾವುದಿದೆ ಮತ್ತು ಅದಕ್ಕೆ ಉತ್ತರವನ್ನ ಯಾವ ರೀತಿ ಬರಿಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ತಾವು ನೋಡ್ತಾ ಇದ್ದೀರಿ, ಬಹು ಆಯ್ಕೆಯ ಪ್ರಶ್ನೆಗಳು ಎರಡು ಕೇಳಲಾಗಿದೆ. ಮೊದಲನೇದು, ಒಬ್ಬ ವ್ಯಕ್ತಿಯು ಹಾವನ್ನು ನೋಡಿದ ಕೂಡಲೇ ಓಡಲು ಪ್ರಾರಂಭಿಸುತ್ತಾನೆ. ಈ ಸಂದರ್ಭದಲ್ಲಿ ಪರಾವರ್ತಿತ ಆವೇಗವು ಸಾಗುವ ಸರಿಯಾದ ಪಥ ಅಂತ ಕೇಳಿದ್ದಾರೆ. ಎದಲ್ಲಿ ಗ್ರಾಹಕ, ಗ್ರಾಹಕದಿಂದ ಜ್ಞಾನವಾಹಿ ನರಕೋಶ, ನಂತರ ಮೆದುಳು, ನಂತರ ಸಂಬಂಧ ಕಲ್ಪಿಸುವಂತಹ ನರಕೋಶ, ಅದಾದ ನಂತರ ಕ್ರಿಯಾವಾಹಿ ನರಕೋಶ, ನಂತರ ಕಾರ್ಯನಿರ್ವಾಹಕ ಅಂತ ಇದೆ. ಇನ್ನು ಬಿದಲ್ಲಿ ಗ್ರಾಹಕ, ಜ್ಞಾನವಾಹಿ ನರಕೋಶ, ಮೆದುಳು ಬಳ್ಳಿ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ ಮತ್ತು ಕಾರ್ಯನಿರ್ವಾಹಕ ಅಂತಿದೆ. ಮತ್ತು ಸಿದಲ್ಲಿ ಮೊದಲಿಗೆ ಕಾರ್ಯನಿರ್ವಾಹಕ ಇದೆ, ನಂತರ ಮೆದುಳು ಬಳ್ಳಿ, ಜ್ಞಾನವಾಹಿ ನರಕೋಶ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ನಂತರ ಗ್ರಾಹಕ ಇದೆ. ಡಿದಲ್ಲೂ ಕೂಡ ಕಾರ್ಯನಿರ್ವಾಹಕ ಫಸ್ಟ್ ಕೊಟ್ಟಿದ್ದಾರೆ, ನಂತರ ಕ್ರಿಯಾವಾಹಿ ನರಕೋಶ, ಸಂಬಂಧ ಕಲ್ಪಿಸುವ ನರಕೋಶ, ಮೆದುಳು, ಜ್ಞಾನವಾಹಿ ನರಕೋಶ ಮತ್ತು ಗ್ರಾಹಕ ಈ ರೀತಿ ಕೊಟ್ಟಿದ್ದಾರೆ. ಹಾವನ್ನ ನೋಡಿದಾನಂದ್ರೆ ಮೊದಲು ಗ್ರಾಹಕ ಬರ್ತದೆ, ಗ್ರಾಹಕ ನರಕೋಶಗಳು, ನಂತರ ಜ್ಞಾನವಾಹಿ ನರಕೋಶಗಳಿಗೆ ಅದು ವರ್ಗಾಯಿಸಲ್ಪಡ್ತದೆ, ಮೆದುಳು ಬಳ್ಳಿಯ ಮೂಲಕ ಅದು ಸಂಬಂಧ ಕಲ್ಪಿಸುವ ನರಕೋಶಕ್ಕೆ ಹೋಗುತ್ತೆ, ಕ್ರಿಯಾವಾಹಿ ನರಕೋಶದಿಂದ ಕೊನೆಗೆ ಕಾರ್ಯನಿರ್ವಾಹಕ ಅಂದ್ರೆ ಓಡುವ ಒಂದು ಕಾರ್ಯವನ್ನಲ್ಲಿ ನಿರ್ವಹಿಸುತ್ತಾನೆ. ಸೊ ಬಿ ಉತ್ತರ ಇಲ್ಲಿ ಸರಿಯಾಗಿದೆ. ನಂತರ 28ರಲ್ಲಿ ಮಾನವರಲ್ಲಿ ವೃಷಣಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣಚೀಲದಲ್ಲಿರುತ್ತದೆ ಏಕೆಂದರೆ ಅಂತ ಕೇಳಿದ್ದಾರೆ. ವೃಷಣಚೀಲ ಕಿಬ್ಬೊಟ್ಟೆಯ ಹೊರಗೆ ಇರ್ತದೆ, ಯಾಕಂದ್ರೆ ವೀರ್ಯಾಣುಗಳ ಉತ್ಪಾದನೆಗೆ ಅಗತ್ಯವಿರುವ ಉಷ್ಣತೆಯನ್ನು ನಿರ್ವಹಿಸಲು. ಸೊ ಈ ಒಂದು ಕಾರಣದಿಂದ ಕಿಬ್ಬೊಟ್ಟೆಯ ಹೊರಗೆ ವೃಷಣಚೀಲವಿರುವುದು. ಒಂದು ಅಂಕದ ಎರಡು ಪ್ರಶ್ನೆಗಳು ಇದೆ. ಮೊದಲನೇದು, ಸಸ್ಯಗಳಲ್ಲಿ ಎಬ್ಸಿಸಿಕ್ ಆಮ್ಲದ ಪಾತ್ರವೇನು ಅಂತ ಕೇಳಿದರೆ, ಎಬ್ಸಿಸಿಕ್ ಆಮ್ಲವು ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತದೆ, ಅಂದ್ರೆ ಬೆಳವಣಿಗೆಯನ್ನ ಸ್ಟಾಪ್ ಮಾಡುತ್ತೆ, ಕುಂಠಿತಗೊಳಿಸುತ್ತದೆ ಅಥವಾ ನಿಲ್ಲಿಸುತ್ತದೆ ಅಂತ ಅರ್ಥ. ಎರಡನೇದು, ದ್ವಿವಿದಳನದಿಂದ ಸಂತಾನೋತ್ಪತ್ತಿ ಮಾಡುವ ಜೀವಿಗಳಿಗೆ ಎರಡು ಉದಾಹರಣೆ ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ತಾವು ಅಮೀಬಾ ಮತ್ತು ಲಿಶ್ಮೇನಿಯಾ ಉದಾಹರಣೆಯನ್ನ ಕೊಡಬೇಕು. ಪ್ರತಿಯೊಂದಕ್ಕೆ ಅರ್ಧ ಅರ್ಧ ಅಂಕಗಳು ಇರ್ತದೆ. ಇನ್ನು ಸ್ನೇಹಿತರೆ, ಎರಡು ಅಂಕದ ಮೂರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದರಲ್ಲಿ ಮೊದಲನೇದು, ಜೀವಿಗಳ ನಡುವೆ ಜೀವವಿಕಾಸಿಯ ಸಂಬಂಧಗಳನ್ನು ಪತ್ತೆ ಮಾಡಲು ಬಳಸುವ ಸಾಧನ ತಿಳಿಸಿ ಅಂತ ಹೇಳಿದ್ದಾರೆ. ಸೊ ನಾಲ್ಕು ಸಾಧನಗಳ ಕುರಿತು ತಾವು ಬರಬೇಕು. ಮೊದಲನೇದು ಉತ್ಖನನ, ಕಾಲನಿರ್ಣಯ, ಪಳೆಯುಳಿಕೆಗಳ ಅಧ್ಯಯನ, DNA ಅನುಕ್ರಮಣಿಕೆಗಳನ್ನು ನಿರ್ಧರಿಸುವುದು.
ಸೊ ಈ ನಾಲ್ಕಕ್ಕೂ ಕೂಡ ಅರ್ಧ ಅರ್ಧ ಅಂಕ ಇರುತ್ತದೆ. ಒಟ್ಟಾರೆ ನಿಮ್ಗೆ ಇಲ್ಲಿ 2 ಅಂಕ ಸಿಗತ್ತೆ. ನಂತರ ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ. ಕೊಟ್ಟಿರುವ ಚಿತ್ರಗಳನ್ನ ಗಮನಿಸಿ ಅಂತ ಹೇಳಿದ್ದಾರೆ. ಸೊ ಪತ್ರರಂಧ್ರದ ಚಿತ್ರ ಇದೆ. ಇದು ತೆರೆದ ಪತ್ರರಂಧ್ರ, ಇಲ್ಲಿ ಮುಚ್ಚಿದ ಪತ್ರರಂಧ್ರ ಇರುತ್ತದೆ. ಇಲ್ಲಿ ಎಕ್ಸ್ ಅಂತ ಈ ಭಾಗವನ್ನು ಸೂಚಿಸಿದ್ದಾರೆ, ವಾಯ್ ಅಂತ ಈ ಒಂದು ಭಾಗವನ್ನು ಇಲ್ಲಿ ಸೂಚಿಸಿದ್ದಾರೆ. ಪ್ರಶ್ನೆ ಏನಿದೆ, ಯಾವ ಚಿತ್ರವು ಅಧಿಕ ಪ್ರಮಾಣದಲ್ಲಿ ಅನಿಲಗಳ ವಿನಿಮಯವಾಗುವುದನ್ನು ಸೂಚಿಸುತ್ತದೆ, ಏಕೆ ಅಂತ ಕೇಳಿದ್ದಾರೆ. ಸೊ ಅನಿಲಗಳ ವಿನಿಮಯ ಆಗ್ಬೇಕಂದ್ರೆ ಆ ಪತ್ರರಂಧ್ರ ಏನಾಗಿರ್ಬೇಕು? ತೆರೆದಿರಬೇಕು. ಏಕೆ ಅಂತ ಕೇಳಿದ್ದಾರೆ. ನಂತರ ಬಿ ಅನ್ನುವಂತ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ. ಎಕ್ಸ್ ಮತ್ತು ವೈ ಭಾಗಗಳನ್ನು ಹೆಸರಿಸಿ ಎಕ್ಸ್ ಭಾಗದ ಕಾರ್ಯ ಕೇಳಿದ್ದಾರೆ. ಸೊ ಮೊದಲು ಅನಿಲಗಳ ವಿನಿಮಯ ತೆರೆದ ಪತ್ರರಂಧ್ರದಿಂದ ಆಗತ್ತೆ, ಅಂದ್ರೆ ಮೊದಲನೇ ಚಿತ್ರ ಅರ್ಧ ಅಂಕ ಪಡ್ಕೊಳ್ತೀರಿ. ಇದಕ್ಕೆ ಕಾರಣ ಏನಂದ್ರೆ ಪತ್ರರಂಧ್ರಗಳು ತೆರೆದಿರುತ್ತವೆ. ಮತ್ತೊಂದು ಅರ್ಧ ಅಂಕವನ್ನು ಇಲ್ಲಿ ಪಡ್ಕೊಳ್ತೀರಿ. ನಂತರ ಎಕ್ಸ್ ಅಲ್ಲಿ ಕಾವಲು ಕೋಶಗಳನ್ನ ಸೂಚಿಸುತ್ತದೆ ಮತ್ತು ವೈ ಪತ್ರರಂಧ್ರವನ್ನ ಸೂಚಿಸುತ್ತದೆ. ಇನ್ನು ಅದರ ಕಾರ್ಯ ಏನಂದ್ರೆ ಪತ್ರರಂಧ್ರದ ತೆರೆಯುವಿಕೆ ಮತ್ತು ಮುಚ್ಚುವಿಕೆಯನ್ನ ನಿಯಂತ್ರಿಸುವುದು. ಸೊ ಕಾವಲು ಕೋಶದ ಇದು ಕಾರ್ಯವಾಗಿದೆ. ಇದಕ್ಕೆ ಒಂದು ಅಂಕ ಪಡ್ಕೊಳ್ತೀರಿ. ಒಟ್ಟಾರೆ 2 ಅಂಕ ಇಲ್ಲಿ ತಮಗೆ ಸಿಗ್ತದೆ. ನಂತರ 2 ಅಂಕದ ಇನ್ನೊಂದು ಪ್ರಶ್ನೆ, ಹುಲ್ಲುಗಾವಲು ಪರಿಸರ ವ್ಯವಸ್ಥೆಯಲ್ಲಿನ ಆಹಾರ ಸರಪಳಿಗೆ ಒಂದು ಉದಾಹರಣೆಯನ್ನು ಕೊಡಿ. ಎರಡನೇ ಪೋಷಣಾ ಸ್ತರದಲ್ಲಿರುವ ಜೀವಿಗಳ ಸಂಖ್ಯೆಯು ಹೆಚ್ಚಾದರೆ ಇದು ಆ ಆಹಾರ ಸರಪಳಿಯ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಅಂತ ಕೇಳಿದ್ದಾರೆ. ಸೊ ಒಂದು ಉದಾಹರಣೆ ಕೊಡ್ಬೇಕಂದ್ರೆ ಇಲ್ಲಿ ಮೊದಲು ಹುಲ್ಲು, ಮಿಡತೆ, ಕಪ್ಪೆ, ಹಾವು, ಗಿಡುಗ ಈ ಒಂದು ಉದಾಹರಣೆಯನ್ನು ಕೊಡಬಹುದು. ಒಂದು ಅಂಕವನ್ನ ಪಡ್ಕೊಳ್ತೀರಿ. ಇಲ್ಲಿ ಪ್ರಾಣಿಗಳ ಹೆಸರು ನೋಡ್ರಿ, ಇದೇ ಇರ್ಬೇಕಂತಿಲ್ಲ, ಅದಕ್ಕೆ ಸಂಬಂಧಪಟ್ಟ ಬೇರೆ ಒಂದು ಆಹಾರ ಸರಪಳಿಯನ್ನ ಸೂಚಿಸಿದ್ರೂ ಕೂಡ ಸರಿಯಾಗಿದ್ರೆ ಒಂದು ಅಂಕವನ್ನ ಪಡ್ಕೊಳ್ತೀರಿ. ಇನ್ನು ಎರಡನೇ ಪೋಷಣಾ ಸ್ತರದಲ್ಲಿರುವ ಜೀವಿಗಳ ಸಂಖ್ಯೆ ಹೆಚ್ಚಾದರೆ ಏನಾಗ್ತದೆ ಅಂತ ಕೇಳಿದ್ದಾರೆ. ಎರಡನೇ ಸ್ತರ ಅಂದ್ರೆ ಇಲ್ಲಿ ಮಿಡತೆ, ಅಂದ್ರೆ ಸಸ್ಯಾಹಾರಿ ಪ್ರಾಣಿಗಳು. ಇದು ಹೆಚ್ಚಾದರೆ ಏನಾಗ್ತದೆ ಅನ್ನೋದನ್ನ ನೋಡೋಣ. ಎರಡನೇ ಪೋಷಣಾ ಸ್ತರದಲ್ಲಿರುವ ಜೀವಿಗಳ ಸಂಖ್ಯೆಯು ಹೆಚ್ಚಾದರೆ ಮೊದಲನೇ ಪೋಷಣಾ ಸ್ತರದಲ್ಲಿರುವ ಜೀವಿಗಳ ಸಂಖ್ಯೆ ಏನಾಗತ್ತೆ? ಕಡಿಮೆ ಆಗುತ್ತೆ ಅಥವಾ ಕಡಿಮೆ ಆಗುತ್ತದೆ. ಈ ಪಾಯಿಂಟ್ಗೆ ಅರ್ಧ ಅಂಕ ಸಿಗತ್ತೆ. ನಂತರ ಮುಂದಿನ ಪಾಯಿಂಟ್ ಏನಿದೆ ನೋಡಿ, ಕ್ರಮೇಣ ಉಳಿದ ಪೋಷಣಾ ಸ್ತರಗಳಲ್ಲಿರುವ ಜೀವಿಗಳ ಸಂಖ್ಯೆಯು ಕಡಿಮೆ ಆಗುತ್ತದೆ ಮತ್ತು ಪರಿಸರದಲ್ಲಿ ಅಸಮತೋಲನ ಉಂಟು ಮಾಡುತ್ತದೆ. ಇದಕ್ಕೆ ಮತ್ತೆ ಅರ್ಧ ಅಂಕ ಇದೆ. ಒಟ್ಟಾರೆ ತಾವಿಲ್ಲಿ 2 ಅಂಕವನ್ನ ಪಡ್ಕೊಳ್ತೀರಿ. 3 ಅಂಕದ 3 ಪ್ರಶ್ನೆಗಳು ಇದೆ. ಅದರಲ್ಲಿ ಮೊದಲನೇದು, ಪರಾಗಸ್ಪರ್ಶ ಎಂದರೇನು? ಪರಾಗಸ್ಪರ್ಶದ ನಂತರ ಹೂವಿನಲ್ಲಿ ಉಂಟಾಗುವ ಬದಲಾವಣೆಗಳು ಯಾವುವು ಅಂತ ಕೇಳಿದ್ದಾರೆ. ಮೊದಲಿಗೆ ಪರಾಗಸ್ಪರ್ಶ ಅಂದರೇನು ಅಂತ ನೋಡೋಣ. ಕೇಸರದಿಂದ ಪರಾಗವನ್ನು ಶಲಾಕಾಗ್ರಕ್ಕೆ ವರ್ಗಾಯಿಸುವುದು, ಇದು ಪರಾಗಸ್ಪರ್ಶ ಕ್ರಿಯೆ. ಇದಕ್ಕೆ ಒಂದು ಅಂಕವನ್ನು ಪಡ್ಕೊಳ್ತೀರಿ. ಇದರ ನಂತರ ಹೂವಿನಲ್ಲಿ ಯಾವ್ಯಾವ ಬದಲಾವಣೆ ಆಗತ್ತೆ? ಮೊದಲನೇದು ಪರಾಗರೇಣುವಿನ ಮೊಳೆಯುವಿಕೆ, ಪರಾಗನಳಿಕೆಯು ಬೆಳೆಯುತ್ತದೆ. ಇದಕ್ಕೆ ಅರ್ಧ ಅಂಕ ಪಡ್ಕೊಳ್ತೀರಿ. ನಂತರ ನಿಷೇಚನ, ಪರಾಗನಳಿಕೆಯ ಮೂಲಕ ಪರಾಗರೇಣುವು ಅಂಡಾಶಯವನ್ನು ತಲುಪುತ್ತದೆ ಮತ್ತು ಅಂಡಾಣುವಿನ ಜೊತೆಗೆ ಸಂಯೋಗ ಹೊಂದುತ್ತದೆ, ಯುಗ್ಮಜ ಉಂಟಾಗುತ್ತದೆ. ಸೊ ಈ ಕುರಿತು ಬರೆದರೆ ಇನ್ನೂ ಒಂದು ಅಂಕ ಪಡ್ಕೊಳ್ತೀರಿ.
ನಂತರ ಅಂಡಾಣು ಬೀಜವಾಗಿ ಪರಿವರ್ತನೆ ಹೊಂದುವುದು, ಯುಗ್ಮಜ ನಂತರ ಬೀಜ ಉಂಟಾಗುವಂಥದ್ದು. ಅದಾದ ನಂತರ ಅಂಡಾಶಯವು ಕ್ಷಿಪ್ರವಾಗಿ ಬೆಳೆದು ಮಾಗಿ ಹಣ್ಣಾಗುವುದು. ಪುಷ್ಪದಳ, ಪುಷ್ಪಪತ್ರ, ಕೇಸರ, ಶಲಾಕ ನಳಿಕೆ ಮತ್ತು ಶಲಾಕಾಗ್ರಗಳು ಸುಕ್ಕಾಗಿ ಉದುರಿ ಹೋಗುವವು. ಇಷ್ಟು ಬರೆದ್ರೆ ಇನ್ನೊಂದು ಅಂಕ ಸಿಗತ್ತೆ. ಒಟ್ಟಾರೆ 3 ಅಂಕವನ್ನ ಪಡ್ಕೊಳ್ತೀರಿ. ಸೊ ಅದರಿಂದ ಉತ್ತರವನ್ನ ತಾವು ಏನ್ ಮಾಡಬೇಕು? ಹಂತ ಹಂತವಾಗಿ ಬರೀಬೇಕು. ಇನ್ನು ಮುಂದಿನ ಪ್ರಶ್ನೆ, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳನ್ನು ವಿವೇಚನೆಯಿಂದ ಬಳಸಬೇಕು ಏಕೆ ಅಂತ ಕೇಳಿದ್ದಾರೆ. ಇದು 3 ಅಂಕದ ಪ್ರಶ್ನೆ. ಮೊದಲನೇ ಪಾಯಿಂಟ್ ಏನ್ ಬರೀಬೇಕು? ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂಗಳು ಕಾರ್ಬನ್, ಹೈಡ್ರೋಜನ್, ನೈಟ್ರೋಜನ್ ಮತ್ತು ಸಲ್ಫರ್ಗಳನ್ನು ಒಳಗೊಂಡಿದೆ. ಇವುಗಳನ್ನು ಉರಿಸಿದಾಗ ಕಾರ್ಬನ್ ಡೈಆಕ್ಸೈಡ್, ನೀರು, ನೈಟ್ರೋಜನ್ ಆಕ್ಸೈಡ್ಗಳು, ಸಲ್ಫರ್ ಆಕ್ಸೈಡ್ಗಳು ಮತ್ತು ಕಾರ್ಬನ್ ಮೊನಾಕ್ಸೈಡ್ಗಳು ಬಿಡುಗಡೆಯಾಗುತ್ತವೆ. ಇನ್ನು ಎರಡನೇ ಪಾಯಿಂಟ್ ಅಲ್ಲಿ ಬಿಡುಗಡೆಯಾದ ಎಲ್ಲಾ ಅನಿಲಗಳು ವಾಯು ಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂಗಳು ನವೀಕರಿಸಲಾಗದ ಅಥವಾ ಮುಗಿದು ಹೋಗುವ ಶಕ್ತಿಯ ಸಂಪನ್ಮೂಲಗಳಾಗಿವೆ. ಸೊ ಮೊದಲು ವಾಯು ಮಾಲಿನ್ಯದ ಕುರಿತು ಬರೀಬೇಕಾಗತ್ತೆ, ನಂತರ ಅವು ಮುಗಿದು ಹೋಗುವ ಶಕ್ತಿಯ ಸಂಪನ್ಮೂಲಗಳ ಕುರಿತು ಬರೀಬೇಕಾಗತ್ತೆ. ಅಧಿಕ ಪ್ರಮಾಣದಲ್ಲಿ ಬಿಡುಗಡೆಯಾದ ಕಾರ್ಬನ್ ಡೈಆಕ್ಸೈಡ್ ಹಸಿರು ಮನೆ ಪರಿಣಾಮವನ್ನು ಉಂಟು ಮಾಡುತ್ತದೆ. ಸೊ ಕಾರ್ಬನ್ ಡೈಆಕ್ಸೈಡ್ ಇಂದ ಹಸಿರು ಮನೆ ಪರಿಣಾಮ ಉಂಟಾಗುತ್ತದೆ, ಈ ಕಾರಣವನ್ನು ಬರೀಬೇಕು. ಜೊತೆಗೆ ಜಾಗತಿಕ ತಾಪಮಾನದ ಏರಿಕೆಗೆ ಕಾರಣವಾಗುತ್ತದೆ ಅಂತ ಕೂಡ ಬರೀಬೇಕು. ನಂತರ ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಆಕ್ಸೈಡ್ ಆಮ್ಲ ಮಳೆಗೆ ಕಾರಣವಾಗುತ್ತದೆ ಅಂತ ಬರೀಬೇಕು. ಸೊ ಆಮ್ಲ ಮಳೆದ ಕುರಿತು ಕೂಡ ಇಲ್ಲಿ ಬರೀಬೇಕಾಗತ್ತೆ. ನಂತರ ಕಾರ್ಬನ್ ಮೊನಾಕ್ಸೈಡ್ ಒಂದು ವಿಷಾನಿಲವಾಗಿದೆ ಮತ್ತು ಜೀವಿಗಳ ಜೀವಕ್ಕೆ ಮಾರಕವಾಗಿದೆ. ಇಷ್ಟು ಪಾಯಿಂಟ್ಗಳಲ್ಲಿ ಅಥವಾ ಅಂಶಗಳಲ್ಲಿ ಯಾವುದಾದರೂ 6 ಅಂಶಗಳನ್ನ ಬರೆದಾಗ ಪ್ರತಿಯೊಂದು ಅಂಶಕ್ಕೆ ಅರ್ಧ ಅಂಕದಂತೆ ತಾವು 3 ಅಂಕವನ್ನ ಪಡ್ಕೊಳ್ತೀರಿ. ಇನ್ನು 3 ಅಂಕದ ಇನ್ನೊಂದು ಪ್ರಶ್ನೆ, ಕೆಂಪು ಹೂ ಬಿಡುವ ಎತ್ತರ ಬಟಾಣಿ ಸಸ್ಯ ಅಂದರೆ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಆರ್, ಇದನ್ನು ಬಿಳಿ ಹೂ ಬಿಡುವ ಗಿಡ್ಡನೆಯ ಬಟಾಣಿ ಸಸ್ಯ ಅಂದರೆ ಸ್ಮಾಲ್ ಟಿ ಸ್ಮಾಲ್ ಆರ್ ದೊಂದಿಗೆ ಸಂಕರಗೊಳಿಸಿದೆ. ಇವುಗಳಿಂದ ಕ್ವಶನ್ ನಂಬರ್ 1, F1 ಪೀಳಿಗೆಯಲ್ಲಿ ಪಡೆಯುವ ಸಸ್ಯಗಳ ವಿಧಗಳನ್ನು ಬರೆಯಿರಿ. F1 ಪೀಳಿಗೆಯಲ್ಲಿ ಪಡೆದ ಸಸ್ಯಗಳನ್ನು ಸಂಕರಗೊಳಿಸಿದಾಗ F2 ಪೀಳಿಗೆಯಲ್ಲಿ ದೊರೆಯುವ ಸಸ್ಯಗಳ ಅನುಪಾತವನ್ನು ಬರೆಯಿರಿ ಮತ್ತು ಸಸ್ಯಗಳ ವಿಧಗಳನ್ನು ಹೆಸರಿಸಿ ಅಂತ ಇಲ್ಲಿ 2 ಪ್ರಶ್ನೆ ಕೇಳಲಾಗಿದೆ. ಮೊದಲಿಗೆ ಇಲ್ಲಿ ಪೋಷಕ ಜೀವಿಗಳನ್ನ ಬರ್ಕೊಳ್ಳೋಣ. TTRR capital ಇದೆ, ನಂತರ ಸ್ಮಾಲ್ ಟಿ ಸ್ಮಾಲ್ ಆರ್ ಇದೆ. ಇದರಿಂದ ಬರುವಂತ ಲಿಂಗಾಣುಗಳನ್ನ ಬರ್ಕೊಳ್ಬೇಕಾಗತ್ತೆ. ಈ ಒಂದು ಪೋಷಕ ಜೀವಿಯಿಂದ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಆರ್ ಅನ್ನುವಂತ ಲಿಂಗಾಣುಗಳು, ನಂತರ ಈ ಒಂದು ಪೋಷಕ ಜೀವಿಗಳಿಂದ ಸ್ಮಾಲ್ ಟಿ ಸ್ಮಾಲ್ ಆರ್ ಲಿಂಗಾಣುಗಳನ್ನ ಬರ್ಕೊಳ್ಬೇಕು. ಇವು ಎರಡು ಸಂಕರಣಗೊಳಿಸಿ F1 ಪೀಳಿಗೆಯಲ್ಲಿ ಏನಾಗ್ತಾ ಇದೆ? ಮಿಶ್ರ ಸಸ್ಯಗಳು ಅಥವಾ ಮಿಶ್ರ ತಳಿಗಳು ಉಂಟಾಗ್ತಾ ಇದೆ. ಅಂದ್ರೆ capital T small T capital R small R. ಇದಕ್ಕೆ ಅರ್ಧ ಅಂಕವನ್ನು ಪಡ್ಕೊಳ್ತೀರಿ. ಇನ್ನು ಎರಡನೇ ಪ್ರಶ್ನೆಗೆ ಉತ್ತರ ಏನಂದ್ರೆ ಅಲ್ಲಿ ಅನುಪಾತ ಕೇಳಿದರೆ ದ್ವಿತಳೀಕರಣದ ಅನುಪಾತ 9:3:3:1. ಇಲ್ಲಿ ಅನುಪಾತ ಚಿಹ್ನೆಗಳನ್ನು ಕೂಡ ತಾವು ಬರೀಬೇಕು. ಇದಕ್ಕೆ ಅರ್ಧ ಅಂಕ ಇದೆ. ಇನ್ನು ಸಸ್ಯದ ವಿಧಗಳನ್ನ ಬರೆಯೋಣ. 9 ಎತ್ತರ ಮತ್ತು ಕೆಂಪು ಹೂ ಬಿಡುವ ಬಟಾಣಿ ಸಸ್ಯಗಳು ಆಗಿರ್ತದೆ. ನಂತರ 3 ಎತ್ತರ ಮತ್ತು ಬಿಳಿ ಹೂ ಬಿಡುವಂತ ಬಟಾಣಿ ಸಸ್ಯಗಳು, 3 ಗಿಡ್ಡ ಮತ್ತು ಕೆಂಪು ಹೂ ಬಿಡುವಂತ ಬಟಾಣಿ ಸಸ್ಯಗಳು ಮತ್ತು 1 ಗಿಡ್ಡ ಮತ್ತು ಬಿಳಿ ಹೂ ಬಿಡುವಂತ ಸಸ್ಯಗಳು.
ಸೊ ಪ್ರತಿಯೊಂದಕ್ಕೂ ಅರ್ಧ ಅಂಕ ಇರ್ತದೆ. ಒಟ್ಟಾರೆ 3 ಅಂಕವನ್ನ ತಾವು ಪಡ್ಕೊಳ್ತೀರಿ. ಇದರ ಬಗ್ಗೆ ಇನ್ನೂ ವಿವರವಾಗಿ ತಿಳಿಸಿಕೊಟ್ಟಂತ ಒಂದು ವಿಡಿಯೋ ಲಿಂಕ್ ಅನ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ತಾವು ಅಲ್ಲಿಂದ ಆ ಒಂದು ಲಿಂಕ್ ಬಳಸಿ ಆ ವಿಡಿಯೋವನ್ನ ನೋಡಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಾವು ಕಲಿಬಹುದು. ಇನ್ನು ಇಲ್ಲಿ ಅಥವಾ ಅಂತ ಹೇಳಿ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಈ ರೀತಿ ಇದೆ: ಕೆಳಗೆ ಕೊಟ್ಟಿರುವ ಸನ್ನಿವೇಶಗಳನ್ನು ವಿಶ್ಲೇಷಿಸಿ ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಸನ್ನಿವೇಶ 1 ಈ ರೀತಿ ಇದೆ. ಒಂದು ಹಸಿರು ವಲಯದಲ್ಲಿರುವ ಹಸಿರು ಮಿಡತೆಗಳ ಸಂಖ್ಯೆಯು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಹೆಚ್ಚಾಗುತ್ತಿದೆ. ಸನ್ನಿವೇಶ 2, ಅದೇ ಹಸಿರು ವಲಯದಲ್ಲಿರುವ ಕಂದು ಮಿಡತೆಗಳ ಸಂಖ್ಯೆಯು ಕ್ಷೀಣಿಸುತ್ತಿದೆ. ಇಲ್ಲಿ ಅನುವಂಶೀಯ ದಿಕ್ಚ್ಯುತಿಯು ಹೆಚ್ಚಾಗಿ ಎಲ್ಲ ಸಂಭವಿಸಬಹುದಾಗಿದೆ, ಏಕೆ ಅಂತ ಕೇಳಿದ್ದಾರೆ. ಇನ್ನು ಬಿದಲ್ಲಿ ಜೀವವಿಕಾಸದಲ್ಲಿ ನೈಸರ್ಗಿಕ ಆಯ್ಕೆಯು ಒಂದು ಪ್ರಮುಖ ಅಂಶವಾಗಿದೆ, ಅದು ಹೇಗೆ ಪರಿಗಣಿಸಬಹುದಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಮೊದಲು ನೈಸರ್ಗಿಕ ಆಯ್ಕೆಯು ಧನಾತ್ಮಕವಾಗಿದೆ. ಹಸಿರು ಮಿಡತೆಗಳ ಹೊಸ ಪೀಳಿಗೆಯ ಜೀವಿಗಳಲ್ಲಿ ವಂಶವಾಹಿ ವಸ್ತುಗಳ ಹೊಸ ಸಂಯೋಜನೆಗಳು ಒಗ್ಗೂಡುತ್ತಾ ಹೋಗುತ್ತವೆ ಮತ್ತು ಅನುವಂಶೀಯ ದಿಕ್ಚ್ಯುತಿ ಹೆಚ್ಚಾಗುತ್ತದೆ. ಸೊ ಮೊದಲನೇ ಸನ್ನಿವೇಶ ಅನುವಂಶೀಯ ದಿಕ್ಚ್ಯುತಿ ಹೆಚ್ಚಾಗಲಿಕ್ಕೆ ಕಾರಣವಾಗಿದೆ. ಇನ್ನು ಎರಡನೇ ಸನ್ನಿವೇಶದಲ್ಲಿ ನಿಸರ್ಗದ ಆಯ್ಕೆಯು ಧನಾತ್ಮಕವಾಗಿಲ್ಲ, ಇದರಿಂದ ಕಂದು ಮಿಡತೆಗಳ ಸಂಖ್ಯೆಯು ಕ್ಷೀಣಿಸಿದೆ ಮತ್ತು ಭವಿಷ್ಯದಲ್ಲಿ ಅಳಿದು ಹೋಗುವ ಸಂಭವವಿದೆ. ಹಾಗಾಗಿ ನಿಸರ್ಗದ ಆಯ್ಕೆಯು ಒಂದು ಪ್ರಮುಖ ಘಟನೆಯಾಗಿದೆ. ಸೊ ಎರಡನೇದು ನಿಸರ್ಗದ ಆಯ್ಕೆಗೆ ಉದಾಹರಣೆಯಾಗಿರುವಂತದ್ದು. ಸನ್ನಿವೇಶ 1ರಲ್ಲಿ ಏನಾಗ್ತಾ ಇದೆ? ಅನುವಂಶೀಯ ದಿಕ್ಚ್ಯುತಿ. ಸನ್ನಿವೇಶ 2ರಲ್ಲಿ ನಿಸರ್ಗದ ಆಯ್ಕೆ ಕಂಡು ಬರ್ತಾ ಇದೆ. ಈ ಉತ್ತರಕ್ಕೆ ಇಲ್ಲಿ ಅರ್ಧ ಅರ್ಧ ಅಂಕ ಇದೆ. ಇನ್ನು ಕಾರಣಕ್ಕೆ 1 ಅಂಕ ನಿಮಗೆ ಇಲ್ಲಿ ಸಿಗತ್ತೆ. ಒಟ್ಟಾರೆ 3 ಅಂಕಗಳನ್ನ ಪಡ್ಕೊಳ್ತೀರಿ. ಇನ್ನು ಈ ರೀತಿ ಡಿಟೇಲ್ ಆಗಿ ವಿವರಿಸಿದಂತ ಇನ್ನೊಂದು ವಿಡಿಯೋ ಇದೆ. ಆ ವಿಡಿಯೋ ನೋಡ್ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಥವಾ ಲಿಂಕ್ ಇಂದ ಆ ಒಂದು ವಿಡಿಯೋವನ್ನ ತಾವು ನೋಡಬಹುದು. ಅದೇ ರೀತಿ 4 ಅಂಕದ 2 ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ಯಾವ್ದು ಕೇಳಿದ್ದಾರೆ? ಒಂದು ಚಿತ್ರವನ್ನ ಕೇಳಿದ್ದಾರೆ. ಮಾನವನ ಮೆದುಳಿನ ರಚನೆಯನ್ನು ತೋರಿಸುವ ಚಿತ್ರ ಬರೆಯಿರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ, ಹೈಪೋಥಾಲಮಸ್ ಮತ್ತು ಪ್ಯಾನ್ಸ್. ಸೊ ಚಿತ್ರವನ್ನು ಯಾವ ರೀತಿ ಸುಲಭವಾಗಿ ಬಿಡಿಸಬೇಕು ಅನ್ನೋದರ ಲಿಂಕ್ ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ತಾವು ಅಲ್ಲಿಂದ ಸರ್ಚ್ ಮಾಡಬಹುದು. ಚಿತ್ರವನ್ನು ಸುಲಭವಾಗಿ ಬಿಡಿಸುವಂತದ್ದನ್ನ ಪ್ರಾಕ್ಟೀಸ್ ಮಾಡಬಹುದು. ಈ ರೀತಿಯಾದ ಒಂದು ಚಿತ್ರ, ಅಲ್ಲಿ ಹೈಪೋಥಾಲಮಸ್ ಮತ್ತು ಪಾನ್ಸ್ ಅನ್ನ ಗುರುತಿಸಬೇಕು. ಚಿತ್ರಕ್ಕೆ 3 ಅಂಕ ಇರ್ತದೆ. ಭಾಗಗಳನ್ನ ಗುರುತಿಸಿದರೆ 1 ಅಂಕವನ್ನ ಪಡ್ಕೊಳ್ತೀರಿ. ಒಟ್ಟಾರೆ 4 ಅಂಕಗಳು. ಇನ್ನು ಕೊನೆಯದಾಗಿ ಜಠರ ಮತ್ತು ಸಣ್ಣ ಕರಳಿನಲ್ಲಿ ಆಹಾರ ಪದಾರ್ಥಗಳ ಪಚನ ಕ್ರಿಯೆಯನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಅಥವಾ ಸಸ್ಯಗಳಲ್ಲಿ ವಸ್ತುಗಳ ಸಾಗಾಣಿಕೆಯಲ್ಲಿ ಕ್ಸೈಲಮ್ ಮತ್ತು ಫ್ಲೋಯಂ ಅಂಗಾಂಶಗಳ ಪಾತ್ರವನ್ನು ವಿವರಿಸಿ ಅಂತ ಹೇಳಿದ್ದಾರೆ. ಮೊದಲು ಜಠರ ಮತ್ತು ಸಣ್ಣ ಕರಳಿನ ಪಚನ ಕ್ರಿಯೆಯನ್ನ ತಿಳ್ಕೊಳ್ಳೋಣ. ಜಠರದಲ್ಲಿ ಏನಾಗುತ್ತೆ? ಜಠರದ ಗೋಡೆಯಲ್ಲಿರುವ ಜಠರಗ್ರಂಥಿಗಳು ಹೈಡ್ರೋಕ್ಲೋರಿಕ್ ಆಮ್ಲ, ಪೆಪ್ಸಿನ್ ಮತ್ತು ಲೊಳೆಯನ್ನು ಸ್ರವಿಸುತ್ತದೆ. ಇದಕ್ಕೆ ಅರ್ಧ ಅಂಕ. ಹೈಡ್ರೋಕ್ಲೋರಿಕ್ ಆಮ್ಲವು ಪೆಪ್ಸಿನ್ ಕಿಣ್ವದ ಕ್ರಿಯೆಯನ್ನು ಉತ್ತೇಜಿಸುವ ಆಮ್ಲೀಯ ಮಾಧ್ಯಮವನ್ನು ಉಂಟುಮಾಡುತ್ತದೆ. ಪೆಪ್ಸಿನ್ ಪ್ರೋಟೀನ್ ಅನ್ನು ಜೀರ್ಣಿಸುತ್ತದೆ. ಇಲ್ಲಿ ಮತ್ತೆ ತಾವು ಅರ್ಧ ಅರ್ಧ ಅಂದ್ರೆ 1.5 ಅಂಕವನ್ನ ಪಡ್ಕೊಳ್ತೀರಿ. ಸಣ್ಣ ಕರಳಿನಲ್ಲಿ ನಡೆಯುವಂತಹ ಜೀರ್ಣಕ್ರಿಯೆ, ಇದು ಮೆದೋಜೀರಕ ರಸ ಮತ್ತು ಪಿತ್ತರಸಗಳನ್ನು ಪಡೆಯುತ್ತದೆ. ಪಿತ್ತರಸವು ಆಹಾರವನ್ನು ಕ್ಷಾರೀಯಗೊಳಿಸುತ್ತದೆ. ಅರ್ಧ ಅಂಕ ಇದೆ. ಪಿತ್ತರಸದ ಲವಣಗಳು ಇಲ್ಲಿ ಕೊಬ್ಬನ್ನು ಎಮಲ್ಸೀಕರಣಗೊಳಿಸುತ್ತದೆ. ಇದಕ್ಕೆ ಅರ್ಧ ಅಂಕ ಇರುವಂತದ್ದು.
ಮೆದೋಜೀರಕ ರಸದಲ್ಲಿರುವ ಟ್ರಿಪ್ಸಿನ್ ಪ್ರೋಟೀನ್ ಅನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ಇದಕ್ಕೆ ಅರ್ಧ ಅಂಕ ಇದೆ. ಲೈಪೇಸ್ ಎಮಲ್ಸೀಕರಣಗೊಂಡ ಕೊಬ್ಬನ್ನು ವಿಭಜಿಸುತ್ತದೆ. ಇದಕ್ಕೆ ಅರ್ಧ ಅಂಕ ಇದೆ. ಮತ್ತು ಕೊನೆಯದಾಗಿ ಸಣ್ಣ ಕರುಳಿನ ಗ್ರಂಥಿಗಳು ಸ್ರವಿಸುವ ಕರುಳಿನ ರಸದಲ್ಲಿರುವ ಕಿಣ್ವಗಳು ಪ್ರೋಟೀನ್ಗಳನ್ನು ಅಮೈನೋ ಆಮ್ಲಗಳಾಗಿ, ಸಂಕೀರ್ಣ ಕಾರ್ಬೋಹೈಡ್ರೇಟ್ಗಳನ್ನು ಗ್ಲೂಕೋಸ್ ಆಗಿ ಮತ್ತು ಕೊಬ್ಬುಗಳನ್ನು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತಿಸುತ್ತದೆ. ಮತ್ತೆ ಅರ್ಧ ಅಂಕ ಪಡ್ಕೊಳ್ತೀರಿ. ಆದ್ದರಿಂದ ಇಲ್ಲಿ ಪ್ರತಿಯೊಂದು ಕಿಣ್ವಗಳ ಕಾರ್ಯವನ್ನು ಸ್ಪಷ್ಟವಾಗಿ ಬರೆದರೆ ಮಾತ್ರ ತಾವು 4 ಅಂಕಗಳನ್ನ ಪಡ್ಕೊಳ್ತೀರಿ. ಅಥವಾ ಅಂತ ಇಲ್ಲಿ ಕ್ಸೈಲಮ್ ಮತ್ತೆ ಫ್ಲೋಯಂನ ಕಾರ್ಯ ಕೇಳಿದ್ದಾರೆ, ಅದನ್ನ ಯಾವ ರೀತಿ ಬರೀಬೇಕು ಅಂತ ತಿಳ್ಕೊಳ್ಳೋಣ. ಸೊ ಫಸ್ಟ್ ಕ್ಸೈಲಂನ ಕುರಿತು, ಇದೊಂದು ಜಲವಾಹಕ ಅಂಗಾಂಶವಾಗಿದೆ. ಸಸ್ಯದ ಎಲ್ಲ ಭಾಗಗಳನ್ನು ತಲುಪುವ ನೀರು ಸಾಗಿಸುವ ಕಾಲುವೆಗಳ ನಿರಂತರ ವ್ಯವಸ್ಥೆಯನ್ನು ನಿರ್ಮಿಸಲು ಕ್ಸೈಲಮ್ ಅಂಗಾಂಶದಲ್ಲಿ ಬೇರು, ಕಾಂಡ ಮತ್ತು ಎಲೆಗಳ ನಳಿಕೆಗಳು ಮತ್ತು ಟ್ರೆಕಿಡ್ಗಳು ಪರಸ್ಪರ ಸಂಪರ್ಕ ಹೊಂದಿದೆ. ಇದಕ್ಕೆ 1 ಅಂಕ. ಬಾಷ್ಪ ವಿಸರ್ಜನೆ ಇದು ಶೋಷಣವನ್ನು ಉಂಟು ಮಾಡುತ್ತದೆ. ಈ ಪದವನ್ನು ಅಲ್ಲಿ ಬಳಕೆ ಮಾಡ್ರಿ. ನೀರಿನ ಸ್ತಂಭವನ್ನು ಉಂಟು ಮಾಡುತ್ತದೆ ಅಂತ ಬರೆದ್ರು ಕೂಡ ಆಗತ್ತೆ. ಇದಕ್ಕೆ ಮತ್ತೆ ಅರ್ಧ ಅಂಕವನ್ನು ಪಡ್ಕೊಳ್ತೀರಿ. ಇದು ನೀರು ಮತ್ತು ಅದರಲ್ಲಿ ಕರಗಿರುವ ಲವಣಗಳನ್ನು ನಿರಂತರವಾಗಿ ಮೇಲಕ್ಕೆ ತಳ್ಳುತ್ತಿರುತ್ತದೆ. ಮತ್ತೆ ಅರ್ಧ ಅಂಕವನ್ನು ಪಡ್ಕೊಳ್ತೀರಿ. ಫ್ಲೋಯಂನ ಕುರಿತು ಬರಿಬೇಕು. ಇದು ಆಹಾರವಾಹಕ ಅಂಗಾಂಶ. ದ್ಯುತಿಸಂಶ್ಲೇಷಣೆಯ ಉತ್ಪನ್ನಗಳು, ಅಮೈನೋ ಆಮ್ಲಗಳು ಮತ್ತು ಇತರ ವಸ್ತುಗಳು ಫ್ಲೋಯಂ ಅಂಗಾಂಶ ಎಲೆಗಳಿಂದ ಬೇರುಗಳು, ಹಣ್ಣುಗಳು ಮತ್ತು ಬೀಜಗಳಂತಹ ಸಂಗ್ರಹಣಾ ಅಂಗಗಳಿಗೆ ಮತ್ತು ಬೆಳೆಯುತ್ತಿರುವ ಅಂಗಗಳಿಗೆ ಪೂರೈಸುತ್ತದೆ. ವಸ್ತುಗಳ ಸ್ಥಾನಾಂತರಣವು, ಇಲ್ಲಿ ಈ ಪದ ಇಂಪಾರ್ಟೆಂಟ್ ಆಗಿದೆ, ಸ್ಥಾನಾಂತರಣ. ವಸ್ತುಗಳ ಸ್ಥಾನಾಂತರಣವು ಜರಡಿನಾಳದ ಪಾರ್ಶ್ವ ಸಂಗಾತಿ ಜೀವಕೋಶದ ಸಹಾಯದಿಂದ ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕುಗಳಲ್ಲಿ ನಡೆಯುತ್ತದೆ. ಇದಕ್ಕೆ ಅರ್ಧ ಅಂಕ ಇದೆ. ನೀರು ಫ್ಲೋಯಂ ಅಂಗಾಂಶದೊಂದಿಗೆ ಪ್ರವೇಶಿಸಲು ಹಾಗೂ ಇತರ ವಸ್ತುಗಳು ಫ್ಲೋಯಂನಿಂದ ಬೇರೆ ಅಂಗಾಂಶಗಳಿಗೆ ಪ್ರವೇಶಿಸಲು ಅಭಿಸರಣ ಒತ್ತಡ ಸಹಾಯ ಮಾಡುತ್ತದೆ. ಸೊ ಇಲ್ಲಿ ಕಾರಣ ಅಭಿಸರಣ ಒತ್ತಡ, ಇದನ್ನು ನೆನಪಿಟ್ಕೊಳ್ರಿ. ಈ ಒಂದು ಕಾರಣಕ್ಕೆ ಮತ್ತೆ ಅರ್ಧ ಅಂಕವನ್ನು ಪಡ್ಕೊಳ್ತೀರಿ. ಒಟ್ಟಾರೆ 4 ಅಂಕಗಳು ತಮಗಿಲ್ಲಿ ಸಿಗತ್ತೆ. ಸ್ನೇಹಿತರೆ, ಇಷ್ಟು ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಈ 3 ಭಾಗದಲ್ಲಿ ಕೇಳಿರುವಂತಹ ಪ್ರಶ್ನೆಗಳ ಉತ್ತರವನ್ನ ತಮ್ಮ ಮುಂದೆ ಇಟ್ಟಿದ್ದೇನೆ. ಇದೇ ರೀತಿ ಎಲ್ಲಾ ಪೇಪರ್ಗಳ ಒಂದು ಪ್ರಶ್ನೆಗಳ ಉತ್ತರ ಯಾವ ರೀತಿ ಬರಿಬೇಕು ಅನ್ನೋದಕ್ಕೆ ಪ್ರತ್ಯೇಕವಾಗಿ ವಿಡಿಯೋ ಮಾಡಿದ್ದೇನೆ. ಅಲ್ಲಿಂದ ತಾವು ಆ ಒಂದು ಉತ್ತರ ಯಾವ ರೀತಿ ಬರಿಬೇಕು ಅಂತ ಕಲಿಬಹುದು. ಇಷ್ಟ ಆದರೆ ಲೈಕ್ ಮಾಡ್ರಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳ್ರಿ ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.